ಅನ್ಕೊಂಡಷ್ಟು ಜಾಸ್ತಿ ಆಗಂತದ್ದು ಏನಾದ್ರೂ ಈ ವಿಶ್ವದಲ್ಲಿದ್ರೆ ಅದು ವಿದ್ಯೆ ಮತ್ತೆ ಶಿಕ್ಷಣ ಮಾತ್ರ. ಆದ್ರಿಂದ ಅದನ್ನ ಅದನ್ನ ಗಳಿಸಂತ ಪ್ರಯತ್ನನ ಇವತ್ತು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಮಕ್ಕಳು ಎಲ್ಲರೂ ಕೂಡ ಮಾಡ್ಕೊಂಡ್ ಬರ್ಬೇಕು ಅಂತ ಈ ಸಂದರ್ಭದಲ್ಲಿ. ಶಿಕ್ಷಣದ ಬಗ್ಗೆ ಅತ್ಯಂತ ಹೆಚ್ಚು ಗಮನನ ನಾನು ನಮ್ಮ ಭಾಗದಲ್ಲಿ ನಾನು ಹರಿಸಿದ್ದೆ. ಇವತ್ತು ನಮ್ಮ ತಾಲೂಕಲ್ಲಿ ಹೆಮ್ಮೆಯಿಂದ ಹೇಳ್ಕೊತೀನಿ, ಶಾಸಕನಾದಾಗಿಲ್ಲ ನಮ್ಮ ಹೊಸಕೋಟೆಯಲ್ಲಿರ್ತಕ್ಕಂಥ ಡಿಗ್ರಿ ಕಾಲೇಜ್ಗೆ ಸುಮಾರು ಹತ್ತು ಕೋಟಿ ರೂಪಾಯಿ ಅನುದಾನ ತಂದು ನೂತನವಾದಂತಹ ಕೊಠಡಿಗಳನ್ನ, ನೂತನವಾದಂತಹ ಪ್ರಯೋಗಾಲಯಗಳನ್ನ ಇವೆಲ್ಲವನ್ನೂ ಕೂಡ ಸ್ಥಾಪನೆ ಮಾಡಿದೆ. ಸೂಲ್ಬೆಲೆಯಲ್ಲಿರ್ತಕ್ಕಂಥ ಡಿಗ್ರಿ ಕಾಲೇಜ್ಗೆ ಸುಮಾರು ನಿಮ್ಗೆ ಹತ್ತು ಸಾವಿರ ಐದು ಸಾವಿರದಿಂದ ಹಿಡಿದು ಇಪ್ಪತ್ತು ಲಕ್ಷ ಫೀಸ್ವರೆಗೂ ಕೂಡ ಇರುವಂತ ಶಾಲೆಗಳ ವ್ಯವಸ್ಥೆ ಬಂದಿದೆ. ಮಕ್ಕಳಿಗೆ, ಗ್ರಾಮಾಂತರ ಭಾಗದಿಂದ ಬರುವಂತ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ಬೇಕು ಅಂತ ನಿಟ್ಟಿನಲ್ಲಿ ಇವತ್ತೊಂದು ಸಾಮಾನ್ಯ ವರ್ಗದ ಕುಟುಂಬ ಇಬ್ಬರು ಮಕ್ಕಳನ್ನ ಶಾಲೆಯಲ್ಲಿ ಹಾಕ್ಬೇಕು ಅಂತಂದ್ರೆ ಬಹುಶಃ ಹದಿನೈದರಿಂದ ಇಪ್ಪತ್ತೈದು ಪರ್ಸೆಂಟ್ ಆ ಮನೆ ಆದಾಯ ಶಿಕ್ಷಣಕ್ಕೆ ಹೋಗುತ್ತೆ. ಒಂದು ಯಾವುದೇ ಒಂದು ಸಾಮಾನ್ಯವಾದಂತ ಖಾಸಗಿ ಶಾಲೆ ತಮ್ಮ ಮಕ್ಕಳನ್ನ ಕಳಿಸಿದ್ರು ಕೂಡ ಐವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ಫೀಸ್ ಆಗುತ್ತೆ ಒಂದು ವರ್ಷಕ್ಕೆ. ಆ ಒಂದು ನಿಟ್ಟಿನಲ್ಲಿ ಹೊಸಕೋಟೆ ತಾಲೂಕಲ್ಲಿ ಪ್ರತಿ ಪಂಚಾಯತಿನ ಆಯ್ಕೆ ಮಾಡಿಕೊಂಡು ಪ್ರತಿಯೊಂದು ಪಂಚಾಯತಿಯಲ್ಲಿ ಕೂಡ ಸರ್ಕಾರದಿಂದ ಒಂದು ಮ್ಯಾಗ್ನೆಟ್ ಶಾಲೆ ಅಂತ ಪ್ರಾರಂಭ ಮಾಡಿ ಎಲ್ ಕೆ ಜಿಯಿಂದ ಹಿಡಿದು ಪಿ ಯು ಸಿ ವರೆಗೂ ಕೂಡ ಆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಒಂದು ನಿಟ್ಟಿನಲ್ಲಿ ಮೂವತ್ತು ಶಾಲೆಗಳನ್ನ ಮಾಡಿಕೊಂಡು ಇನ್ಫೋಸಿಸ್ ಸಂಸ್ಥೆಯಿಂದ ಇವತ್ತೇನು ನಮ್ಮ ಶ್ರೀನಿವಾಸ ಸಾಹೇಬ್ ಹೇಳಿದ್ರು, ಪಿ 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 ಮಾದರಿಯಲ್ಲಿ ನಿಮ್ಮ ಆಂಧ್ರಲ್ಲಿ P P P four P ಮಾಡಿದ್ರೆ P P P model ಅಂದ್ರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾಡೆಲ್ ನಲ್ಲಿ ಮೂವತ್ತು ಶಾಲೆಗಳನ್ನ ಇನ್ಫೋಸಿಸ್ ಸಂಸ್ಥೆಯಿಂದ ನಾವು ಕೈ ತಗೊಂಡು ಹತ್ತತ್ರ ಸುಮಾರು ಐವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಒಂದು ಮೂವತ್ತು ಶಾಲೆಗಳನ್ನ ಮಾದರಿ ಶಾಲೆಗಳಾಗಿ ಮಾಡಂತ ತೀರ್ಮಾನನ ತಗೊಂಡು ನಮ್ಮಲ್ಲಿರ್ತಕ್ಕಂಥ ಎಲ್ಲಾ ಮಕ್ಕಳಿಗೂ ಕೂಡ, ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳಿಗೂ ಕೂಡ ಗುಣಮಟ್ಟವಾದಂತ ವಿದ್ಯಾಭ್ಯಾಸ ಕೊಡುವಂತ ಕೆಲಸನ ನಾವು ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಅದ್ರ ಜೊತೆಗೆ ಉನ್ನತ ಶಿಕ್ಷಣಕ್ಕೋಸ್ಕರ ಇವತ್ತು ಹೊಸಕೋಟೆ ತಾಲೂಕಲ್ಲಿ ನಮ್ಮ ಕೋಲಾರ ರಸ್ತೆಯಲ್ಲಿರ್ತಕ್ಕಂಥ ಮುಗ್ಬಾಳ, ಚಿನ್ನನಹಳ್ಳಿ ಈ ಭಾಗಗಳಲ್ಲಿ ಎರಡು ದೊಡ್ಡ ವಿಶ್ವವಿದ್ಯಾಲಯಗಳು ಬರ್ತಾ ಇವೆ. ಒಂದು ಬಿ I T ಅಂತ ಹೇಳಿ ವೆಲ್ಲೂರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅವರು ಸುಮಾರು ನೂರ ಹತ್ತು ಎಕರೆಯಲ್ಲಿ ಅವರ ಒಂದು ನೂತನವಾದಂತಹ ಯೂನಿವರ್ಸಿಟಿನ ಅಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ವಾರ್ಡ್ ನಮ್ಮ ಗಾರ್ಡನ್ ಸಿಟಿ ಯೂನಿವರ್ಸಿಟಿ ಅವರು ಅವರು ಸುಮಾರು ತೊಂಬತ್ತು ಎಕರೆ ಜಾಗದಲ್ಲಿ ಅವರು ಒಂದು ಯೂನಿವರ್ಸಿಟಿನ ಪ್ರಾರಂಭ ಮಾಡ್ತಾ ಇದ್ದಾರೆ. ಬರೀ ಖಾಸಗಿಯವ್ರು ಮಾಡಿದ್ರೆ ಸಾಲದು ಅಂತ ಹೇಳಿ ಸನ್ಮಾನ್ಯ ಬಿ ಎನ್ ಬಚ್ಚೇಗೌಡರು ಮಕ್ಕಳಿಗೆ ಕೌಶಲ್ಯ ತರಬೇತಿ ಆಗ್ಬೇಕು ಅಂತ ಹೇಳಿ I T ಐನ ಹೊಸಕೋಟೆ ತಾಲೂಕಿಗೆ ತಂದಿದ್ರು. ಈ ಬಾರಿ ನಮ್ಮ ಚಿಂತಾಮಣಿಯ ಶಾಸಕರು, ಆತ್ಮೀಯರು, ಉನ್ನತ ಶಿಕ್ಷಣ ಸಚಿವರು ಸನ್ಮಾನ್ಯ ಸುಧಾಕರ್ ಅಣ್ಣವರು ನಮ್ಗೆ ಸರ್ಕಾರಿ ಪಾಲಿಟೆಕ್ನಿಕ್ ನ ಹೊಸಕೋಟೆ ತಾಲೂಕಿಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಪಾಲಿಟೆಕ್ನಿಕ್ ಜೊತೆಗೆ ಮುಂದಿನ ದಿನಗಳಲ್ಲಿ ಅದನ್ನ ಇಂಜಿನಿಯರಿಂಗ್ ಕಾಲೇಜ್ ಆಗಿ ಕೂಡ ಮೇಲ್ದರ್ಜೆಗೆ ನಾನು ಹೇಳ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಶಿಕ್ಷಣದಿಂದಲೇ ನಾವು ಸಮಾಜನ ಪರಿವರ್ತನೆ ಮಾಡಬೇಕಾಗೋದು. ಆದ್ರೆ ಮಕ್ಕಳು ಬರೀ ಶಿಕ್ಷಣ ಮಾಡಬೇಕಾದ್ರು, ಶಿಕ್ಷಣದ ಜೊತೆ ಪ್ರತಿಯೊಂದು ಮನೆಯಲ್ಲಿ ಕೂಡ ಮಕ್ಕಳಿಗೆ ನಾವು ನಮ್ಮ ಸಂಸ್ಕಾರಗಳನ್ನ ಕಲಿಸಂತ ಕೆಲಸನೂ ಕೂಡ ಮಾಡಬೇಕು. ಶಿಕ್ಷಣ ಮತ್ತೆ ಸಂಸ್ಕಾರ ಎರಡೂ ಕೂಡ ಜೊತೆ ಜೊತೆಗೆ ನಾವು ತಗೊಂಡೋಗಂತ ಕೆಲಸನ ಮಾಡ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ.